ನಮಸ್ಕಾರ. ಇವತ್ತಿಂದು ಕಾರ್ಯಕ್ರಮ ಕೈ ಚಳಕಲ್ಲ, ಬಾಯಿ ಚಳಕ. ಒಂದು ಸಲ ಒಂದು ಬಸ್ ಸ್ಟಾಪ್ನಲ್ಲಿ ಬಸ್ಸಿಗೆ ಹೋಗುವಳೆ ಬಸ್ ಬರೋ ಕಾಯ್ತಾ ಇದ್ದಿದ್ದೆ. ಬಸ್ ಸ್ವಲ್ಪ ಸ್ವಲ್ಪ ತಡ ಇತ್ತು. ಅಷ್ಟೊತ್ತಿಗೆ ಕೆಲವು ಜನ ಶಾಲೆ ಬಿಟ್ಕೊಳ್ಳೆ, ಹೈಸ್ಕೂಲ್ ಹುಡುಗರು ಎಲ್ಲ, ಕನ್ನಡ ಶಾಲೆ ಹುಡುಗರೆಲ್ಲ ಅವು ಬಸ್ ಹತ್ತೋಗ್ಬೇಕಂತೇಳಿ ಅದೇ ಬಸ್ ಸ್ಟಾಪಿಗೆ ಬಂದ. ನಂದು ಅರ್ಧ ಗಂಟೆ ತಡ ಆಯಿತು, ಬಸ್ ಬರೋ ಬಪ್ಪಲ್ಲ ಯಾಕಂತೇಳಿ ಹಿಂಗೆ ವಿಚಾರ ಮಾಡ್ತಾ ಇರಕ್ಕಾರೆ. ಹಂಗಾರೆ ಟೈಮ್ ಪಾಸಿಗಾಗಿ ಅವ್ರ ಹತ್ರ ಅವನ ಪ್ರಶ್ನೆ ಕೇಳ್ತೀನಿ, ನಿಂಗೆ ಉತ್ತರ ಹೇಳ್ತಾರ, ಥಟ್ ಅಂತ ಉತ್ತರ ಹೇಳವು ನೋಡೋಣ ಅಂತಂದೆ. ಹಾಂ, ಅಡ್ಡಿಲ್ಲ, ಪ್ರಶ್ನೆ ಕೇಳು, ಹಾಂ ಉತ್ತರ ಹೇಳ್ತೀನಿ ಅಂತಂದ. ಐದು ಸೆಕೆಂಡು ಥಟ್ ಅಂತ ಉತ್ತರ ಹೇಳು, ಅದಕ್ಕೂ ಮೇಲಾದರೂ ಫೇಲು. ಥಟ್ ಅಂತ ಉತ್ತರ ಹೇಳಿ ಯಾಕಂತೇಳಂದು, ಹ್ಞೂ ಅಡ್ಡಿಲ್ಲ ಅಂತಂದ. ಆಗ ನಾ ಆ ಹುಡುಗ್ರ ಕೈಲಿ ಕೇಳಿದೆ, ಒಂದು ಕೈಗೆ ಎಷ್ಟು ಬೆರಳು ಅಂತ ಕೇಳಿದೆ. ಅವು ಐದು ಅಂತಂದ. ಸರಿ, ಎರಡು ಕೈಗೆ ಎಷ್ಟಾತು? ಹತ್ತು. ಹತ್ತು ಕೈಗೆ ಎಷ್ಟಾತು? ನೂರು. ನೂರು. ನೂರು ಹೇಳವಲ್ಲ ಕೈ ನೆಗ್ಗಿ ಅಂತಂದೆ. ಎಲ್ಲರೂ ಕೈ ನೆಗ್ಬಿಟ್ಟ. ಹೌದಾ, ಫೇಲು ಅಂದೆ. ಅವಾಗ ಅದ್ರಾಗ ಒಂದು ತಂಗಿ ಕೈಯೆಲ್ಲ ಮೊಬೈಲ್ ಇತ್ತು, ಹಿಂಗೆ ಮಾಡ್ತು, ಇಲ್ಲ ಹತ್ತತ್ಲೆ ನೂರೇಯ ಅಂತು. ಆವಾಗ ಹೆಂಗೆ ಫೇಲ್ ಆಗ್ತು? ಹತ್ತತ್ಲೆ ಹಾಕಿ ಕೇಳಿದ್ದಿಲ್ಲೇ, ಒಂದು ಕೈಗೆ ಐದು ಬೆರಳಾದರೆ ಹತ್ತು ಕೈಗೆ ಎಷ್ಟಾತು? ಹತ್ತೈದು ಐವತ್ತೇ ಅಲ್ದ. ಓ ಹೌದಲ್ಲ, ತಪ್ಪೋತಲ್ಲ ಮಾರಾಯ, ಹಂಗೆ ಹತ್ತತ್ಲೆ ಮಾಡಿದೆ ಹತ್ತತ್ಲೆ ಮಾಡಿದೆ ಅಂದ. ಹತ್ತತ್ಲೆ ಹಾಕಿ ಕೇಳಿದ್ನಿಲ್ಲೇ, ಒಂದು ಕೈಗೆ ಐದು ಬೆರಳು ಸರಿ, ಹತ್ತು ಕೈಗೆ ಐವತ್ತು ಬೆರಳು ಹಾಕಾಯ್ತು, ನಿಮಗೆ ಉತ್ತರ ತಪ್ಪಾತಂದ್ರು ಅಂತಂದು. ಓ ಹೌದಂಗಾರೆ ಇನ್ನೊಂದು ಪ್ರಶ್ನೆ ಕೇಳು ಅಂತಂದ. ಹೌದಾ, ಇದು ಹಾಗೆ ತಟ್ಟಂತ ಉತ್ತರ ಹೇಳವು, ಐದು ಸೆಕೆಂಡ್ ಒಳಗೆ ಉತ್ತರ ಹೇಳಿ ನಿಮಗೆ ಪಾಸು, ಇಲ್ಲದ್ರೆ ಫೇಲ್ ಆಗೋಗ್ತೀನಿ ನೋಡಿ ಅಂತಂದೆ. ಅವಕ್ಕೊಂಥರ ಕುತೂಹಲ ಕಾಣ್ತು. ಹಾಂ ಅಡ್ಡಿಲ್ಲ, ಕೇಳು ನೋಡೋಣ ಅಂದ. ಆಗ ಅವಕ್ಕೊಂದು ಪ್ರಶ್ನೆ ಕೇಳಿದೆ. ಒಂದು ಡೈನಿಂಗ್ ಟೇಬಲ್ಲು ಎಲ್ಲ ಊಟ ಮಾಡಿ ಎದ್ದು ಹೋಗಿದ್ದ. ನಾನು ಸೀದಾ ಒಳಗೆ ಹೋಗೋ ತನಕ ನೊಣ ತುಂಬ ಕೂತ್ಕೊಂಡಿದ್ದ. ಲೆಕ್ಕ ಮಾಡಿದೆ, ಹತ್ತು ನೊಣ ಇತ್ತು ಟೇಬಲ್ ಮೇಲೆ. ನನಗೆ ಒಂಥರ ಮಜಾ ಕಾಣ್ತು, ನೋಡೋಣ ಅಂತಂದು ಕೈಯಲ್ಲಿ ಹಿಂಗೆ ಒಂದು ಹೊಟ್ಟ ಕೊಟ್ಟು ಟೇಬಲ್ ಮೇಲೆ ನೊಣ ಕೂತಲ್ಲೇ ಯಾರು ನೊಣ ಸತ್ತು ಬಿದ್ದ. ಕಡೆಗೆ ಆ ಟೇಬಲ್ ಮೇಲೆ ಎಷ್ಟು ನೊಣ ಉಳದ ಅಂತ ತಟ್ಟಂತ ನಿಂಗೆ ಉತ್ತರ ಹೇಳು. ಎಂಟು ಒಂದು.
ಒಬ್ಬ ಇಲ್ಲೇ ಅಟ್ಟು ಹಾರು ನಡೆದ ಅಂತಂದ. ಅಷ್ಟೊತ್ತಿಗೆ ಟೈಮ್ ಆಯ್ತು, ಉತ್ತರ ಯಾರು ಸರಿಯಾಗಿ ಹೇಳಿದ್ವಿಲ್ಲ. ಇಲ್ಲೇ ಹಂಗ ಇಲ್ಲ, ಎರಡೆಯ ಸತ್ತು ಬಿದ್ದಿದ್ದು ಅದು ಅಲ್ಲೇ ಇರ್ತಿಲ್ಲ, ಅದು ಹೆಂಗೆ ಹಾರೋತು? ಹೊಡೆಯೋ ತನಕ ಅಷ್ಟು ಬಾಕಿ ಹಾರೋದು ಸರಿ. ಹತ್ತರಲ್ಲಿ ಎರಡು ಸತ್ತು ಅಲ್ಲೇ ಇದ್ದರೆ ಎಂಟು ಹಾರೋದು ನೀನು ಹೇಳ್ತಲ್ಲಿ. ಅಂದ್ರೆ ಆ ಟೇಬಲ್ ಮೇಲೆ ಎಷ್ಟು ನೊಣ ಇದ್ದು ಅಂತ ಕೇಳಿದ್ದೆ. ಅಂದಮೇಲೆ ಹೊಡೆದ ಕೊಳ್ಳೆ ಬಾಕಿ ನೊಣ ಹಾರಿ ಹೋದ, ಸತ್ತಿದ್ದ ನೊಣ ಎರಡು ಟೇಬಲ್ ಮೇಲೆ ಇದ್ದು. ಅಂದಮೇಲೆ ಆ ಟೇಬಲ್ ಮೇಲೆ ಎರಡು ನೊಣ ಇದ್ದೋ, ಇದು ಸರಿಯಾದ ಉತ್ತರ. ಓ ಹೌದಲ್ಲ, ಇದು ತಪ್ಪತ್ತಲ್ಲ, ಇನ್ನೊಂದು ಪ್ರಶ್ನೆ ಕೇಳೋದು ನೋಡೋಣ ಅಂತಂದ. ಓ ಆಯಿತು ಅಂದರೆ ಸರಿಯಾಗಿ ವಿಚಾರ ಮಾಡಿ ಥಟ್ಟಂತ ಉತ್ತರ ಹೇಳಿ ಅಂತ ಹೇಳಂದೆ. ಅವಾಗ ಹಾಂ ಕೇಳಪ್ಪ ಹಂಗಾರೆ ಅಂತ ಕೇಳಿದೆ. ಇಲಿ ಮದ್ದು ಅದನ್ನ ಕೇಳಿದ್ರೋ ಗೊತ್ತಿದ್ದೋ ಕೇಳಿದೆ. ಓ ಇಲಿ ಮದ್ದು ಎಲ್ಲರ ಮೇಲೂ ಇತ್ತು, ಎಲ್ಲ ಗೊತ್ತಿದ್ದು ಇಲಿ ಮದ್ದು ಅದು ವಿಷ ಅಂತಂದ. ಹಂಗಾರೆ ಇಲಿ ಮತ್ತಿದ್ದರೆ ಹೆಗ್ಗಣ ಸಾಯ್ತಾ ಹೇಗೆ? ತಟ್ಟಂತ ಉತ್ತರ ಹೇಳಿ. ಸಾಯ್ತು ಸಾಯ್ತು, ಇಲ್ಲಿ ಸತ್ತು ಹೊತ್ತು. ಅದೆಲ್ಲ ಒಬ್ಬವ ಮೊನ್ನೆ ಎಮ್ಮಲ್ಲಿ ಇಲಿ ಮತ್ತು ತಿನ್ಕೊಂಡು ಬೆಳಗ್ಗೆ ಹೋಗೋ ತನಕ ಕಡಬದಾಗ ಇಷ್ಟು ದೊಡ್ಡ ಹೆಗ್ಗಣ ಸತ್ತು ಬಿದ್ದಿತ್ತು. ಹಾಂ, ಇಲ್ಲಿ ಇಲಿ ಮತ್ತು ತಿನ್ಕೊಂಡು ಹೇಳಿದ್ದ, ಸಾಯ್ತು ಸಾಯ್ತು ಸದ್ದಾಮ್ ಸಾಯ್ತು ಹೋಗ್ಬೇಕಂತೇಳಿ ಅಂದ. ಆವಾಗ ನಾನು ಉತ್ತರ ತಪ್ಪು, ಇದು ನಿನಗೆ ಉತ್ತರ ತಪ್ಪೇಯ ಅಂತಂದೆ. ಹಾಂ, ಆವಾಗ ಅರೆ ಅದು ಹ್ಯಾಂಗೆ ಇಲಿ ಮತ್ತೆ ತಿಂದ್ಕೊಂಡು ಹೋದರೆ ಇಲಿ ಸಾಯೋದು ಅಷ್ಟೇ ಬಿಟ್ಟರೆ ಹೆಗ್ಗಣ ಹೆಂಗೆ ಸಾಯ್ತು? ಹೌದು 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 ಹೌದು, ಇಲಿ ಮತ್ತು ಇಲಿನೇ ಸಾಯಕ್ಕಾಗಿತ್ತು, ಹೆಗ್ಗಣ ಸಾಯ್ದು ಇದು ತಪ್ಪೇ ಇಲ್ಲ ನೋಡಿ. ಈಗ ಮೂರಕ್ಕೆ ಮೂರುವ ತಪ್ಪಾತಲ್ಲ ನೋಡಿ, ಸ್ವಲ್ಪ ವಿಚಾರ ಮಾಡಿ ಹೇಳಿ ತಟ್ಟಂತ ಉತ್ತರ ಹೇಳೋದಂದರೆ ಸ್ವಲ್ಪ ಪ್ರಶ್ನೆ ಅರ್ಥ ಮಾಡ್ಕೊಂಡು ಉತ್ತರ ಕೊಡಿಯಕ್ಕ ಅಂತ ಹೇಳಿದೆ. ಅಷ್ಟಿಗೆ ಬಸ್ ಬರೋ ಹೊತ್ತಾಯ್ತು, ಬಸ್ ಬಂತು, ಹಂಗೆ ಬಸ್ ಹತ್ತಿ ನಡೆದ್ಬಿಟ್ಟೆ.